Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಹಾಗಲಕಾಯಿ ಫ್ರೈ ಯಾವ ಥರ ಮಾಡೋದಂತಂದು ತಿಳ್ಕೊಳ್ಳೋಣ. ಈಗ ಪಾವು ಕೆಜಿ ಹಾಗಲಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ಆಯಿಲ್ ಹಾಕೋಣ ಫ್ರೈ ಮಾಡೋಕ್ಕೆ. 2ರಿಂದ 3 ಟೇಬಲ್ ಸ್ಪೂನು ಆಯಿಲ್ ಹಾಕಿದ್ದೀನಿ. ಈಗ ಈ ಹಾಗಲಕಾಯಿ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನು ಈಗ ಎಣ್ಣೆ ಒಳಗೆ ಹಾಕೋಣ. ಹಾಗಲಕಾಯಿ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆದರೆ ಮುಗ್ದೇ ಹೋಗುತ್ತೆ. ಉಪ್ಪು ಖಾರ ಹಾಕ್ಬಿಟ್ರೆ ಫ್ರೈ ಆದಂಗೆ ಜಾಸ್ತಿ ಏನು ಟೈಮ್ ತೊಗೊಳಲ್ಲ, 5ರಿಂದ 10 ನಿಮಿಷ ಅಷ್ಟೇ. ಬೇಗನೂ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಇರ್ತೈತಿ. ಈ ಥರ ಹಾಗಲಕಾಯಿ ಫ್ರೈ ಮಾಡೋದ್ರಿಂದ ಕಹಿ ಎಲ್ಲ ಹೊರಟೋಗುತ್ತೆ, ತುಂಬ ಚೆನ್ನಾಗಿರ್ತೈತಿ ತಿನ್ನೋಕೆ. ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ಬೋದು, ರೊಟ್ಟಿ ಚಪಾತಿಗೂ ಕೂಡ ತಿನ್ಬೋದು. ತುಂಬ ರುಚಿಯಾಗಿರ್ತೈತಿ, ಎಲ್ರಿಗೂ ಇಷ್ಟ ಆಗ್ತೈತಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ಸ್ವಲ್ಪ ಉಪ್ಪು ಹಾಕೋಣ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೀರು ಒಟ್ಟ ಹಾಕ್ಬೇಡಿ, ಎಣ್ಣೆಯಲ್ಲೇ ಫ್ರೈ ಆಗಬೇಕದು. ಈಗ ಸ್ವಲ್ಪ ಖಾರದ ಪುಡಿ ಹಾಕೋಣ.
ಖಾರ ಹಾಕಿದ್ರಿಂದ ಈಗ ಇನ್ನೊಂದು 5 ನಿಮಿಷ ಫ್ರೈ ಆಗಲಿ. ಈಗ ಖಾರನೆಲ್ಲ ಹೀರ್ಕೊಂಡಿದೆ. ಈಗ ಹಾಗಲಕಾಯಿ ಫ್ರೈ ರೆಡಿಯಾಗಿದೆ. ಈಗ ಒಂದು ಪ್ಲೇಟಿಗೆ ಹಾಕೋಣ. ಎಷ್ಟು ಈಸಿಯಾಗಿ ಹಾಗಲಕಾಯಿ ಫ್ರೈನ ಮಾಡ್ಬೋದು. ಜಾಸ್ತಿ ಟೈಮ್ನೂ ತೊಗೊಳಲ್ಲ. 10 ನಿಮಿಷದಾಗ ಆರಾಮಾಗಿ ಫ್ರೈ ಮಾಡ್ಬೋದು. ಆರೋಗ್ಯಕರವಾದ ಹಾಗಲಕಾಯಿ ಫ್ರೈ ರೆಡಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಪಲ್ಯ ಗೊಜ್ಜು ಮಾಡೋದಕ್ಕಿಂತ ಈ ಥರ ಫ್ರೈ ಮಾಡಿ ತಿಂದರೆ ಎಲ್ರಿಗೂ ಇಷ್ಟ ಆಗ್ತೈತಿ. ಆರಾಮಾಗಿ ತಿನ್ಬೋದು. ಅನ್ನದ ಜೊತೆಗೆ ಸೈಡಿಗೆ ರೊಟ್ಟಿ, ಚಪಾತಿಗೆ ಕೂಡ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.